Hi friends, KUWSDB ಸಂಸ್ಥೆಯಲ್ಲಿನ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ವೃಂದಕ್ಕೆ ಯಾರೆಲ್ಲ ಕನ್ನಡ ಕಡ್ಡಾಯ ಪರೀಕ್ಷೆ ಬರೆದಿದ್ದೀರಿ ಅವರ ಒಂದು ಅಂಕಪಟ್ಟಿ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ ನೋಡಿ. 22/7/2024ರಂದು KA ವತಿಯಿಂದ ಕನ್ನಡ ಕಡ್ಡಾಯ ಪರೀಕ್ಷೆಗೆ ಸಂಬಂಧಿಸಿದಂತೆ ದಿನಾಂಕ 22/7/2024ರಂದು ಕೀ ಉತ್ತರವನ್ನು KA ವೆಬ್ಸೈಟ್ನಲ್ಲಿ ಪ್ರಕಟಿಸಿ ದಿನಾಂಕ 24/7/2024ರವರೆಗೆ ಆಕ್ಷೇಪಣೆಗಳಿದ್ದಲ್ಲಿ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಅವಕಾಶ ಮಾಡಿಕೊಡಲಾಗಿತ್ತು. ಪ್ರಾಧಿಕಾರದಲ್ಲಿ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ಸಮಿತಿಯ ಮೂಲಕ ಪರಿಶೀಲಿಸಲಾಗಿದೆ. ಅದರಂತೆ ವಿಷಯ ತಜ್ಞರ ಸಮಿತಿಯ ಶಿಫಾರಸಿನಂತೆ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಅಭ್ಯರ್ಥಿಗಳು ಕನ್ನಡ ಕಡ್ಡಾಯ ಪರೀಕ್ಷೆಯಲ್ಲಿ ಗಳಿಸಿದ್ದ ಅಂಕಗಳ ಪಟ್ಟಿಯನ್ನು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಅವರು ಪ್ರಕಟಿಸಲಾಗಿದೆ ಅಂತ ಅವರು ಒಂದು ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ ನೋಡಿ. ಇಲ್ಲಿ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಕನ್ನಡ ಕಡ್ಡಾಯ ಪಟ್ಟಿ ಅಂತ ಇದೆಯಲ್ಲ, ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು PDF open ಆಗುತ್ತದೆ ನೋಡಿ. Karnataka Examination Authority KUWSDB requirement 2024 score list 28/8/2024. ನೋಡಿ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಇದೆ, CT number, candidates name ಕೂಡ ಇದೆ, ಸ್ಕೋರ್ ಎಷ್ಟು ಮಾಡಿದ್ದಾರೆ 150 ಅಂಕಕ್ಕೆ. ಇಲ್ಲಿ ನಿಮ್ಮ ಒಂದು ಕ್ವಶನ್ ಪೇಪರ್ ಯಾವ ಒಂದು ABCD ಅಂತ ಇರುತ್ತದೆ ನೋಡಿ. ಅದರ ಒಂದು ಇವರದು A grade ಕೂಡ ಹಾಕಿದ್ದಾರೆ, ಯಾವ ಗ್ರೇಡ್ ಕ್ವಶನ್ಸ್ ಪೇಪರ್ ಅಂತ ನೋಡಿ. ಇಲ್ಲಿ ನೀವು ನೋಡಬಹುದು, ತುಂಬ ಜನರು A ಅಂದರೆ ಅಬ್ಸೆಂಟ್, ತುಂಬ ಜನರು ಈ ಒಂದು ಕನ್ನಡ ಕಡ್ಡಾಯ ಪರೀಕ್ಷೆ ಅಟೆಂಡ್ ಮಾಡಿಲ್ಲ. ನೀವು ಇಲ್ಲಿ ನೋಡಬಹುದು. ಯಾರು ಈ ಒಂದು ಪರೀಕ್ಷೆ ಬರೆದಿದ್ದೀರಿ, ನಿಮ್ಮ ಒಂದು ಸ್ಕೋರನ್ನು ನೀವು ಈ ಒಂದು ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಿಕೊಳ್ಳಿ. ಟೋಟಲ್ 217 ಪೇಜಸ್ ಇದೆ. ನಾನು ಇದರ ಲಿಂಕನ್ನು ಬೇಕಾದರೆ ಈ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ನೀವು ಅಲ್ಲಿಂದ ನಿಮ್ಮ ಒಂದು ಹೆಸರನ್ನು ನೀವು ನೋಡಿಕೊಳ್ಳಿ. ಯಾಕಂದರೆ ಇದಕ್ಕೆ ನಿಮಗೆ ಗೊತ್ತಿದೆ 150 ಅಂಕಗಳು ಇರುತ್ತದೆ ಕನ್ನಡ ಕಡ್ಡಾಯ ಪರೀಕ್ಷೆ. ಇದಕ್ಕೆ ನೀವು ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ 50 ಅಂಕಗಳು ಪಡೆದರಷ್ಟೇ ನೀವು ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡಲಾಗುತ್ತದೆ. ನಿಮಗೆ ಇದು ಎಲ್ಲರಿಗೂ ಗೊತ್ತಿದೆ. ಈಗ ಗ್ರಾಮ ಲೆಕ್ಕಾಧಿಕಾರಿಗೂ ಕೂಡ ಸೆಪ್ಟೆಂಬರ್ ತಾರೀಕಿಗೆ ಕನ್ನಡ ಕಡ್ಡಾಯ ಪರೀಕ್ಷೆ ನಡೆಸುತ್ತಾರೆ. ಅಲ್ಲಿಗೆ ಪಾಸಾದವರು, 50 ಅಂಕ ಪಡೆದವರು ಮುಂದಿನ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವರು ಕುಳಿತುಕೊಳ್ಳಲು ಅವಕಾಶ ಮಾಡಿಕೊಡುತ್ತಾರೆ. ಸೊ ಯಾರೆಲ್ಲ ಈ ಒಂದು ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಪರೀಕ್ಷೆ ಬರೆದಿದ್ದೀರಿ, ನಿಮ್ಮ ಒಂದು ಸ್ಕೋರನ್ನು ನೀವು ಚೆಕ್ ಮಾಡಿಕೊಳ್ಳಿ.